ಈ ಬುತ್ತಿ ನನಗೆ ಸಿಗತ್ತನ ಅಂತ ಕೇಳಿದೆ.
ಗೌಡ್ರ, ಹೊಟ್ಟಿ ಬಾಳ ಹಸದೈತೇನ್ರಿ?
ಹಾ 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 ಹಾ.
ಹಂಗಾದ್ರ ನನ್ನ ಜೊತೆ ಹೊಲಕ್ ಬರ್ರಿ.
ಹಾ.
ನನ್ನ ಗಂಡ ನೀವು ಕುಡಿ ಎದ್ರ ಬದ್ರ ಕುಂತು ಊಟ ಮಾಡಕಂತ್ರಿ. ನಡ್ರಲ್ಲ ಹೋಗೋಣ.
ಎಸ್ ಸಾವಿತ್ರಿ, ಒಂದ ಬುತ್ತಿನ ಇಬ್ರು ಬಿಚ್ಚಿ ಎದ್ರ ಬದ್ರ ಕುಂತು ಊಟ ಮಾಡೋ ಮಂದಿ ನಾವಲ್ಲ. ಕಷ್ಟರಾಗ್ಲಿ ಸುಖರಾಗ್ಲಿ ಈ ಬುತ್ತಿ ನಾನೊಬ್ನ ತಿನ್ನವ.
ಏ ಗೌಡ, ಏನಿದು ನಿನ್ನ ಮಾತಿನ ಅರ್ಥ? ಈ ಬುತ್ತಿ ಎಲ್ಲ ಕೊಟ್ಟು ನನ್ನ ಗಂಡ ಏನು ಉಪವಾಸ ಇರ್ಬೇಕಂತೀರಾ?
ಹೇ, ನಾ ಎಲ್ಲಿ ಹಂಗದ್ನೆ? ನನಗ್ ಉಣಿಸ್ಬೇಕು, ಮತ್ ಮನೆಗೆ ಹೋಗ್ಬೇಕು, ಬುತ್ತಿ ಕಟ್ಬೇಕು, ಮತ್ ಹೊಲಕ್ಕೂ ನಿನ್ನ ಗಂಡ ಉಣಿಸ್ಬೇಕು. ಇದೇನ್ ಹೊಸರ ಜಗತ್ತಿನಾಗ ಆಲ್ಮೋಸ್ಟ್ ಇದ ನಡಿಯಕತ್ತೈತಿ.
ಈ ಪದ್ಧತಿ ನಿಮ್ಮ ಮನೆ ಒಳಗ ನಡೆದಿರಬೇಕು. ಆದ್ರೆ ನಮ್ಮಂತ ರೈತರ ಮನೆಯಾಗ ಇಂಥ ಹೊಲಸ ಪದ್ಧತಿ ನಡೆಯಂಗಿಲ್ಲ ಗೌಡ. ಹೇ ಗೌಡ, ನಮ್ಮ ಹೊಲದಾಗ ಒಂದು ನಾಯಿ ಸಾಕೀನಿ. ನನ್ನ ಗಂಡ ಊಟ ಮಾಡಿದ ನಂತರ ಹೆಚ್ಚಾದ ಬುತ್ತಿ ದಿನ ನನ್ನ ಮನೆ ನಾಯಿಗೆ ಹಾಕ್ತೀನಿ. ಅಂದಾಗ ನೀವು ಹೆಂಗೋ ದಾರ್ಯಾಗ ಭೇಟಿ ಆಗಿರಿ, ಹೊಟ್ಟಿ ಬಹಳ ಹಸದೈತಂತ ಅನ್ನಕತ್ತೀರಿ, ಊಟ ಮಾಡಂದ್ರ ಒಲ್ಲೆ ಅನ್ನಕತ್ತೀರಿ. ಹಂಗಂದ್ರ ಈ ಬುತ್ತಿ ಉಣ್ಣೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣತ್ತ.
ಅಂದ್ರ ನನ್ನ ನಾಯಿ ಏನು?
ಅಯ್ಯೋ, ಹಂಗಂತ ನಾ ಹೇಳಿಲ್ರಿ.
ಏ, ನಮ್ಗೆಲ್ಲ ಗೊತ್ತಾಗತ್ತೆ, ಅಷ್ಟು ಮಾಪ್ ಸೂಳ ಮಕ್ಕಳು ನಾವಲ್ಲ. ಎಸ್ಸವೇ, ನಾ ಕೇಳಕತ್ತಿದ್ದು ನಿನ್ನ ಕೈಯಾಗೈತಲ್ಲಿ ಅನ್ನದ ಬುತ್ತಿ ಅದು ಅಲ್ಲ,
ಮತ್ಯಾವ್ದು?
ಮೈ ತುಂಬಿಕೊಂಡಿರೋ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಎಲೆಬಿಲ್ಲದ ನಾಲ್ಗಿದೆ ಅಂತ ಬಾಯಿಗೆ ಬಂದಾಗ ಮಾತಾಡಿದ್ರ ನಿನ್ನ ಕತ್ತನ ಕತ್ತರಿಸಿ ಹಾಕಬೇಕಾಗುತ್ತದೆ.
ಹಾ,
ನನ್ನನ್ನು ತಡೆದಿರುವ ವಿಷಯ ನನ್ನ ಗಂಡ ನನ್ನ ಮೈದನರಿಗೆ ಗೊತ್ತಾದ್ರ ನಿನ್ನ ಬಾಯಾಗ ಮೊಣಕಾಲ ತುರುಕ್ತಾರ.
ಮೋಚಲೆ ಬಾಯ್ನ ಮಾತ ಸಾಕು. ಗಂಡ ಮೈದನ ಗಂಡ ಮೈದನ. ಮತ್ತ ಈ ಊರಾಗ ನಿನ್ನ ಗಂಡ ನಿನ್ನ ಮೈದನ ಗಂಡಸ್ತನ ಅಷ್ಟ ಆಯ್ತಂತ ತಿಳ್ಕೊಂಡೇನ? ಈ ಊರಾಗಿನ ಜನರೆಲ್ಲ ನಾವು 9 ನಂಬರ್ ಅಂತ ಮಾಡಿ ಏನ? ಎಸ್ಸವೇ, ನಮ್ಮಪ್ಪ ನಮ್ಮವ್ವ ನಮ್ಮ ಗಂಡಸು ಅಂತ ಹುಡ್ಸ್ಯಾರ, ಮತ್ತ ನಮ್ಮ ಗಂಡಸ್ತನ ತೋರಿಸ್ಬೇಕಲ್ರಿ ಒಂದಿಟ್ಟು. ಸಾವೇ, ಆ ಧರ್ಮ ಜೊತೆ ಎದ್ಕೊಂಡು ಯಾವ ಸುಖಲಿ ಕಂಡಿ? 5-5 ನಿಮಿಷ ಸಹಕರಿಸಿ ನೋಡು, ಮಾಡಿ ಮಣಿ ತಂದು ನಿನ್ನ ಪಾದಕ್ಕೆ ಇಡ್ತೇನೆ.
ಯವ್ವ ಗೌಡ್ರ, ಏನಂದ್ರಿ ನೀವು?
ಹಾ
5-5 ನಿಮಿಷ ಸಹಕರಿಸಿದ್ರ ಮಾಡಿ ಮನೆ ತಂದು ನನ್ನ ಪಾದದ ಮೇಲೆ ಇಡ್ತೀರಾ? ಹೇ, ಮೊದಲ ಈ ಮಾತು ಹೇಳಬಾರ್ದಾಗಿತ್ತೇನ್ರಿ?
ಹಾ. ಹೌದಾ?
ನಾನ್ ಯಾಕ್ರಿ ಗಂಟ್ಲ ಹರಿಯೋಂಗ ಹೊದರ್ಕೊಂತಿದ್ದೆ. ಮತ್ತೇನ್ ಕೊಡ್ತೀರಾ?
ಒಂದ್ 10-20 ಎಕರೆ ಹೊಲ ಹಸ್ತೀನಿ ತಗೋ.
ಇಷ್ಟನ ಮತ್ತೇನಾರ ಇನ್ನು ಏನೇನಾರ ಕೊಡ್ತೀರೋ?
ಏನೋ ಈಕಿ ನಮ್ಮ ಬುಡಕ ಕೈ ಹಚ್ಚಕತ್ಲಲ್ಲ.
ಹೌದ್ರಿ, ಹಂಗ ನೋಡ್ರಿ, ಕೈ ಹಚ್ಚಿದ್ರ ಬಿಡೋಂಗೆ ಇಲ್ಲ. ಅವನವನ ನೀನರ ಜಳ ಜಳ ಆಗಿರ್ಬೇಕು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು.
ಸಾವಿ, ನೀನ ನನ್ನ ಕಕ್ಕೆ ಅಂದ್ಮೇಲೆ ಈ ಹಣ, ಆಸ್ತಿ, ಐಶ್ವರ್ಯ, ಅಂತಸ್ತೆಲ್ಲ ನಿಂದ. ಬಾ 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 ಬಾ.
ಹೇ ಗೌಡ, ಇಷ್ಟೊತ್ತನ ನೀ ಹೇಳಿದ್ದಿ ಏನಂದಿ? ಹಣ, ಆಸ್ತಿ, ಐಶ್ವರ್ಯ, ಮಹಡಿ ಕೇವಲ ನನ್ನ ಗಂಡ ಮೆಟ್ಟುವ ಹರ್ಕ ಚಪ್ಪಲಿಗೆ ಸಮಾನ. ಏಯ್, <laughs> ನಾನಷ್ಟೇ ಅಲ್ಲೋ, ನನ್ನಂತ ಹತ್ತಾರು ಹೆಣ್ಣುಗಳ ಬಂದರೂ ಕೂಡ ಸ್ವರ್ಗ ಸುಖ ಕೊಡೋಷ್ಟು ಗಂಡಸ್ತನ ನನ್ನ ಗಂಡನ ತೋಳಾಗೈತಿ. ಹೇ ಗೌಡ, ನನ್ನ ಗಂಡನ ಗಂಡಸ್ತನ ಬಗ್ಗೆ ನಿನಗೆ ಅಷ್ಟೊಂದು ಅನುಮಾನವಿದ್ರ ನೀನೊಂದು ಕೆಲಸ ಮಾಡು. ನಿನ್ನ ತಂಗಿ ಮನೆಯಾಗದಳಲ್ಲ, ನಿನ್ನ ಮುದ್ದಿನ ತಂಗಿ ಶಿಲ್ಪ, ಅವಳನ್ನು ಒಂದೇ ಒಂದು ರಾತ್ರಿ ನನ್ನ ಗಂಡನ ಮಂಚಕ್ಕೆ ಕಳಿಸು. ಅವಳನ್ನ ಕೇಳು ನನ್ನ ಗಂಡನ ಗಂಡಸರ ಪವರ್ ಹೇಗಿತ್ತು ಅಂತ.
ಅಕರ ಮಂದಿ ಮನಿ ಹೆಣ್ಣು ಮಕ್ಕಳ ಬಗ್ಗೆ ಹಂಗ ಮಾತಾಡಬಾರ್ದ್ರಿ.
ಮಾತಾಡಿದ್ರ ಕಾಲನ ಮೆಟ್ಟ ಮೆಟ್ಟ ಹರಿತಾವ.
ಏ ಸವೇ, ನಾ ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನಂದು ತಪ್ಪ. ಮತ್ತ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪ. ಏ ವಾಟಿಲ್ ಮನೆಯವ್ರ ಸುದ್ದಿನ ಬೇಡ. ಇಲ್ಲಿ ಏನಿದ್ರು ನಂದೈತಿ ನಿಂದೈತಿ ನಿಂದೈತಿ ನಿಂದೈತಿ. ಬಾಬಾ ಕಬಡ್ಡಿ.
ಏಯ್ ಕಬಡ್ಡಿ, ಹೇ ಗೌಡ, ಕಬಡ್ಡಿ ಗಂಡು ಮೆಟ್ಟಿದ ನಾಡು ಇದು. ಇದೇ ಗುಳದುಗುಡದಲ್ಲಿ ಹುಟ್ಟಿದ ಜವಾರಿ ಹೆಣ್ಣು ಹದೀನಿ ನಾನು. ಈ ಊರಾಗ ಹುಟ್ಟಿದ ಪ್ರತಿಯೊಂದು ಹೆಣ್ಣಿನ ತೋಳಾಗ ಕಿತ್ತೂರು ರಾಣಿ ಚೆನ್ನಮ್ಮನ ಶಕ್ತಿ ಹಣಗೈತಿ. ಹೇ ಕಬಡ್ಡಿ ಅಷ್ಟ ಯಾಕ, ಖೋಖೋನು ಆಡ್ತೀನಿ. ಪ್ರಸಂಗ ಬಂದ್ರೆ ಚಿಲಿಪಿನೂ ಆಡ್ತೀನಿ. ಚೀನಿ ಹೆತ್ತಿ ಪನಿ ಹೊಡೆದ್ರ ಸಿಗಬಾರ್ದ ಜಗಕ್ಕ ಸಿಕ್ರ ಏಯ್ ಅಲ್ಲೇ ನೋಡ್ತೀಯ, ಇಲ್ಲಿ ಇಲ್ಲಿ ನೋಡ. ಅದ ನಿಮ್ಮಂತ ಸಾಹುಕಾರಿಗೆ ರೊಕ್ಕಿದ್ರ ಸೊಕ್ಕು ಬಾಳಂತ. ಯಾಕೋ ಏನೋ ನಿನ್ನ ತಿಂಡಿನ ಬಾಳಗೆತ್ತಲೇ ಗೌಡ. ಬಾರ್ಲೆ ಬಾಲೆ.
ಲೇಸ್ತವೆ ಹುರುಪಿಗೆ ದ್ರಾಣ ಎತ್ತಿರ್ ಚಂದ ಇರ್ತೈತೆ, ನೀ ಎತ್ತಿದ್ರೆ ಚಂದ ಕಾಣಂಗಿಲ್ಲಲೇ. ಏ ಸುಬ್ಬೆ, ತಲೆಗೆ ಮಲ್ಲಿಗೆ ಮುಡಿದು ಮನೆಯಲ್ಲಿ ಮುಸುರು ತಿಕ್ಕೋ ಹೆಣ್ಣು ಕಣೆ ನೀನು. ನಿನಗ ಇಷ್ಟು ಸೊಕ್ಕಿರ್ಬೇಕಾದ್ರ ಮತ್ತ ನಮ್ಮಪ್ಪ ನಮ್ಮವ್ವ ನಮ್ಮ ಗಂಡಸು ಅಂತ ಹುಡ್ಸ್ಯಾರ. ತೊಡೆ ತಟ್ಟಿ ಮೀಸಿತಿರುವ ಗಂಡಸು ಕಡೆ ನಾವು, ನಮಗೆ ಅಷ್ಟು ಸೊಕ್ಕಿರ್ಬಾರ್ದು. ಲಸವೇ, ದಾರಾಗ ಒಬ್ಬಕ್ಕೆ ಸಿಕ್ಕಿ ನಿನ್ನ ಮೇಲೆ ಆಸೆ ಹತ್ತು ಕೇಳಿದೆ. ಬರೋ ಆಸೆ ನಿನಗಿಲ್ಲ, ಬಿಡೋ ಆಸೆ ನನಗೂ ಇಲ್ಲ.
ಸಾವೇ, ಇಷ್ಟಪಟ್ಟು ಓಡ್ಸೋ ಕುದುರೆಕ್ಕಿಂತ ಕಷ್ಟಪಟ್ಟು ಓಡ್ಸೋ ಕುದುರೆ ಒಳಗ ಬಾಳ ಮಜಾ ಸಿಗುತ್ತಂತ. ಕುದುರೆ ವಲ್ವಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಹುಮ್ಮಸ್ನಾಗಿರ್ಬೇಕ್. ಒಂದ ಒಂದು ಸಾರಿ ಕುದುರೆ ಮೇಲೆ ಸಾರಥಿ ಹತ್ತಿ ಚಾಟಿ ತಂದು ಹೊಡ್ತ್ರ ಕುದುರೆ ನಿಂತ ಟಕ್ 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 ಅಂತ ಹೇರ್ಬೇಕ. ಬಾ, ಕಬಡ್ಡಿನೂ ಕಲಿಸ್ತೀನಿ, ಕುಸ್ತಿನೂ ಕಲಿಸ್ತೀನಿ. ಏನ ಚಿನ್ನಪ್ಪ ನೀ ಕಲ್ಸೋದ್ರಾಗಂತ್ರ ನಿಮ್ಮ ಮೌನ ನಿನ್ನ
ಹೇ ಪ್ರಭು, ಹೇ ಹರಿ ರಾಮಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ये क्या हुआ? ಗೌಡಪ್ಪನ ಗುದ್ದ ಮೇ ಪಾನಿ ಆ ಗಯಾ.
ಮೇಲೆ ಶಿವಪೂಜೆ ಕರಡಿ ಬಿಟ್ಟಂಗ ಬರ್ತಾನೆ ನೋಡು ಮುಷ್ಯ.
ಗೌಡ್ರ, ಅಲ್ಲಿ ಊರಾಗ ಪಂಚಾಯತಿ ಕಟ್ಟಿ ಮನೆ ಮನೆ ಕಡ್ಯಾಕ ಕತ್ತಾರ.
ಏನಲ್ಲ
ನೀವು ನೋಡಿದ್ರೆ ಇಲ್ಲಿ ಬ್ಲೂಟೂತ್ ಕನೆಕ್ಟ್ ಮಾಡಕ.
ನಡಿಲೆ, ಹಂಚಕಾದತಿ ದಾಸೆ ಬಿಡ್ಬೇಕ.
ಗೌಡ, ಹಂಚಕಾದತ್ತನ್ ದ್ವಾಸಿ ಬಿಡಾಗ ನೀನ್ ಹಂಚ ಪಡ್ ಅನ್ನತ್ತದ.
ಏನ? ಪಡ್ಡಂದ್ರ ನಂದಂತತಿ, ನನಗ್ ಮಾತ್ರ ಇದು ಬೇಕಾ? ನಡಿ ನಡಿ.
ಗೌಡ್ರ, ರೊಕ್ಕ ಕೊಟ್ರಿ ಇಂಥವ್ ಜಗ್ಗ ಸಿಗ್ತಾವ ನಿಮಗ, ಇದಕ್ಕೆ ಯಾಕೆ ಯಾಕಾಕತ್ತೀರಿ?
ಗೌರ್ಯ, ರೊಕ್ಕ ಕೊಟ್ಟು ತರಂಗಿದ್ರ ಇದಕ್ಕಿಂತ 10 ಪಟ್ಟು ತರ್ತೀನಿ. ನನಗಿದ ಬೇಕಲಿ.
ನೀನ್ ತಿಂಡಿನ ಬಾಳಾಗೈತಳ ಗೌಡ್ರ. ನಿಮಗ ಇದ ಬೇಕಂದ್ರಿ ಆಕಿನ ಗಂಡ ಬಂದ ನಿಮ್ಮನ್ನ.
ಆಕೆನ ಗಂಡ ನಾನು ಹಿಡಿದು ಗುಮ್ಮಿದ್ರು ಚಿಂತಿಲ್ಲ, ನನಗಿದ ಬೇಕು.
ನಿಮಗ ಅದ ಬೇಕು ಹೌದಿಲ್ರಿ?
ಬೇಕ.
ನೀವು ಒಟ್ಟ ಚಿಂತೆ ಮಾಡಬೇಡ್ರಿ, ನೀವು ಮುಂದ್ ನಡ್ರಿ.
ಮಾಡೋದು. ಹಾ.
ತಾಟದ ಮನ್ಯಾಗ ತೊಗೊಂಬಂದ್ ಕಟ್ತೀನಿ ಅಡಮರಿನ.
ತೋಟದ ಮನೆಗೆ ಇದನ್ನ ತಂದು ಕಟ್ಲಿಲ್ಲ ಅಂದ್ರೆ ನನ್ನ ಕೈಯ ಸಿಕ್ಕ ನೀನ.
ಕಟ್ತೀನಿ ಕಟ್ತೀನಿ ಗೌಡ್ರ.
ಏನ?
ಮತ್ತು ಊರಾಗ ಇಲೆಕ್ಷನ್ ನಿಂತೀರಿ ಅಂತ ಚಾಲು ಆತ್ ನೋಡಿದ್ರದ. ಇಲೆಕ್ಷನ್ ಅಂದ್ರೆ ಸಾಕ.
3 ಸಾರಿ ಗೆದ್ದಿನ್ಲೆ, ಮತ್ತೊಂದ್ ಸಾರಿ ನಿಂದಿರ್ಬೇಕಂತ ಮಾಡೀನಿ.
ಹೌದು, ಶಿಸ್ತ ಮನಿ ಬರ್ತಾರ, ಜಡ್ತಾ ಜಡದ ಹೊಕ್ಕಾರ ಅವ್ರು.
ಏನಂದೆಲ್ಲ?
ಏನಿಲ್ರಿ, ನಡ್ರಿ ನಿಮ್ಮ ಮುಂದೆ, ನಾನು ಬಂದು ಕಟ್ತೀನಿ ನಾನು.
ಹಂಗ್ಯಾಕ್ ಮಾಡ್ತಿ? ಏಕೆ ಮೂಗ್ ತಿರುತ್ತಾಳೆ ನನಗ?
ಆಕಿಗೆ ಇದು ಆಗೈತ್ರಿ, ಪೋಲಿಯೋ ಅಟ್ಯಾಕ್ ಆಗೈತಿ.
ಏನ ನೆಗಡೆ? ಏ ಸುಬೇ, ಗೌರ್ಯ ಬಂದ ನಾನು ತುಳ್ಕೊಂಡಿ ಇಲ್ಲ ಅಂದ್ರೆ ನಿನ್ ಗಿಂಡಿ ಕಾಣಲ್ಲ. ಲೇ, ಮತ್ತೆ ಮೂಗ್ ತಿರುಗ್ತಾಳೆ. ನೀ ಅಗಲ ಮುಗಲ ಮೂಗ್ ತಿರ್ರಿವಿ, ನಿನ್ನ ಮೂಗೊಟ್ಟು ಕೆಳಗ್ ಬೇತ ನಾನಾ ಹುಡುಕೊಡ್ಬೇಕಾಗತ್ತ. ಇವ್ರ ನಾಟಕ ನೋಡಕ್ ಬಂದ್ರ ಮನಿಗೆ ಹೋಗ್ತಾರ, ಬೆಳತ ನಿನ್ ಜೊತೆ ನಾನಾ ಇರವ.
ಮತ್ತ ಹುಷ್ ಅನ್ನೋದು ಬಿಡಲ್ಲವ.
ಸಿಗಲೇ ಇವತ್ತ ನಿನ್ ಹಿಡಿದು ಭೌಂಕ್ ಅನಿಸ್ತೀನಿ,
ಗೌಡ್ರ, ಏನ್ ಅನ್ನಿಸ್ತೀರಿ?
ಭೌಂಕ್ ಅನಿಸ್ತೀನಿ.
ಅಲ್ಲವಾ, ಆ ಗೌಡಪ್ಪ ಎಂತವಂತ ಗೊತ್ತಿದ್ರು ಈ ಹಾದಿ ಮ್ಯಾಗ ಒಬ್ಬಕ್ಕೆ ಬಂದಿಂದ್ರ ನಿನಗೆ ತಿಳಿಯಂಗಿಲ್ಲೇನವ್ವ?
ನೋಡಪ್ಪ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನೇ ಕಾಪಾಡಿದೆಯಾ. ಈ ನಿನ್ನ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ ತಮ್ಮ.
ಏನಂದೆವ?
ತಮ್ಮ ಅಂದೆ. ಯಾಕಪ್ಪ, ನಿನಗೆ ತಂದೆ ತಾಯಿ ಅಕ್ಕ ತಂಗಿಯರು ಯಾರಿಲ್ಲವೇನು?
ಇದ್ರವ್ವ, ಇದ್ರು.
ಏನಾಗಿ ಹೋದ್ರು?
ಸತ್ ಹೋಗ್ಯಾರವ್ವ, ಸತ್ ಹೋಗ್ಯಾರ.
ಸತ್ತು ಹೋದ್ರ? ಅವ್ರ ಹೆಂಗ ಸತ್ತು ಹೋದ್ರು?
ಕೊಲೆ.
ಕೊಲೆ? ಯಾರಿಂದ ಕೊಲೆ ಆಯ್ತು?
ಇದೇ ಆಗರ್ಭ ಶ್ರೀಮಂತ ಶ್ರೀಕಾಂತ ಗೌಡವ್ವ, ಶ್ರೀಕಾಂತ ಗೌಡ. ಹಿಂದೆ 25 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಲೆ ಮಾಡಿ, ಅಷ್ಟ ಅಲ್ಲವ, ನನ್ನ ಅಕ್ಕನ ಶೀಲಹರಣ ಕೂಡ ಮಾಡಿದನವ ಆ ಗೌಡ. ಅದಕ್ಕೋಸ್ಕರ ಅವನ ಮನೆಯಲ್ಲೇ ಇದ್ದವನು ಸರ್ವನಾಶ ಮಾಡಕ್ ಬಂದಿನವ್ವ.
ತಮ್ಮ, ನಿನ್ನ ಜೀವನದಲ್ಲಿ ಇಂತಹ ಘೋರವಾದ ಘಟನೆ ನಡೆದರೂ ನೀನು ಹಾಗೆ ಸುಮ್ಮನೆ ಕುಳಿತಿರುವೇನಪ್ಪ?
ಯಾರವ್ವ ಸುಮ್ನ ಕುಂತಾರ? ಸರಿಯಾದ ಸಮಯ ನೋಡಿ ಆ ಗೌಡಪ್ಪಗೊಂದು ಮುಹೂರ್ತ ಫಿಕ್ಸ್ ಮಾಡ್ತೀನವ್ವ. ನೋಡವ್ವ, ಇಲ್ಲಿ ನಡೆದ ವಿಷಯವನ್ನು ನಾನು ನಿನಗೆ ಹೇಳಿದ್ದೇನೆ, ನೀನ್ ಯಾರ ಮುಂದೆ ಹೇಳಂತ ಮಾತು ಕೊಡವ್ವ.
ಆಯ್ತಮ್ಮ, ಇಲ್ಲಿ ನಡೆದಿರುವ ವಿಷಯವನ್ನು ಯಾವ ಕಾಲಕ್ಕೂ ನಾ ಹೇಳೋದಿಲ್ಲ, ಪ್ರಮಾಣ ಮಾಡಿ ಹೇಳ್ತೀನಿ.
ಆಯ್ತವ್ವ.